ತಿಪ್ಪನಹಟ್ಟಿ ಯುವಕರಿಂದ ರಾಮ ಭಕ್ತರಿಗೆ ಅಕ್ಷತೆ ನೀಡಿ ಆಹ್ವಾನ. ಸಿಂಧನೂರು ಬಹುಜನರ ಬಹುದಿನದ ಕನಸಾಗಿದ್ದ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣದ ಸಾಕಾರಗೊಂಡಿದೆ. ಜನವರಿ 22ರಂದು ಗರ್ಭಗುಡಿಯಲ್ಲಿ ರಾಮಮೂರ್ತಿ ಪ್ರತಿಷ್ಠಾಪನೆ ನಡೆಯಲಿದ್ದು, ಅದರ ನಿಮಿತ್ತ ಶ್ರೀರಾಮ ಭಕ್ತರಿಗೆ ಅಯೋಧ್ಯೆಯಿಂದ ತಂದ ಅಕ್ಷತೆ ನೀಡಿ ಆಹ್ವಾನಿಸಲಾಯಿತು. ಹಲವು ವಿರೋಧಗಳ ನಡುವೆ ಹಲವಾರು ವರ್ಷಗಳ ಸುದೀರ್ಘ ಹೋರಾಟದ ಪ್ರತಿಫಲವಾಗಿ ಶ್ರೀರಾಮ ಮಂದಿರ ಲೋಕಾರ್ಪಣೆಗೊಳ್ಳಲಿದೆ. ಇಂದು ತಾಲೂಕಿನ ತಿಪ್ಪನಹಟ್ಟಿ ಗ್ರಾಮದಲ್ಲಿ ಯುವಕರು ಸೇರಿ ಅಯೋಧ್ಯೆಯಿಂದ ಬಂದಂತಹ ಆಹ್ವಾನ ಪತ್ರ, ಅಕ್ಷತೆ, ಶ್ರೀರಾಮ ಭಾವಚಿತ್ರ, ಧ್ವಜ ನೀಡಿ ಶ್ರೀರಾಮ ಘೋಷಣೆಗಳನ್ನು ಕೂಗುತ್ತಾ ನೂರಾರು ಜನರನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದರು. ಈ ಸಮಯದಲ್ಲಿ ಮಲ್ಲಯ್ಯ ನಾಯಕ್, ಆದೇಶ ಪೂಜಾರಿ, ಭೀಮಣ್ಣ ಬ್ಯಾಗ್ವಾಟ್, ಚಿರಂಜೀವಿ, ದೇವು ಚೌಹಾಣ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Yankoba Nayak Bootaladinni, NKS TV4 news, Sindhanur.
ಬ್ರಿಟಿಷರ ಕಾಲದಲ್ಲಿ 200 ವರ್ಷ ಹೋರಾಟ ಮಾಡಿದರು. ಸ್ವಾತಂತ್ರ್ಯ ಬಂದಾಗ 75 ವರ್ಷ ಹೋರಾಟ ಮಾಡಿದ್ವಿ. ಇವತ್ತು ನಮಗೆ ರಾಮ ಜನ್ಮಕ್ಕೆ ಕಟ್ಟಾಕೊಂಡು ಇವತ್ತು ಈ 2-3 ವರ್ಷದಲ್ಲಿ ಮೋದಿ ಸರ್ಕಾರದಿಂದ, BJP Hindutva ಸರ್ಕಾರದಿಂದ ಇವತ್ತು ನಮ್ಮ ಈ ಹಿಂದುತ್ವವನ್ನು ನೆಲೆಯನ್ನು ಉಳಿಸೋಕೆ ನಮ್ಮ ಭಾರತ ದೇಶದಲ್ಲಿ ಪ್ರತಿಯೊಬ್ಬರು ಭಾಳಷ್ಟು ಶ್ರಮ ವಹಿಸಿ ಅದನ್ನು ಮೊದಲಿದ್ದ ಹೋರಾಟ ಮಾಡ್ಕೊಂಡು ಬಂದಾರ. ಇವತ್ತು ಅದು ನಾವು ನೀವು ಮಾಡಿದ್ದಲ್ಲ, ಅದು ಭಾಳ ವರ್ಷದಿಂದ ಅವರು ಹೋರಾಟ ಒಂದು ಕ್ರಾಂತಿಯಿಂದಾಗಿ ಇವತ್ತು ನಮ್ಮ ರಾಮ ಜನ್ಮಾಷ್ಟಮಿಯನ್ನು ಇವತ್ತು ನಾಳೆ ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುತ್ತದೆ. ಅದಕ್ಕೆ ಎಲ್ಲರೂ ನಾವು ಸಹಕರಿಸಿ ನಾವು ರಾಮ ಮಂದಿರ ಅಯೋಧ್ಯೆಗೆ ಹೋಗೋ ಪ್ರಯತ್ನದಲ್ಲಿ ಇರಬೇಕೆಂದು ಎಲ್ಲ ರಾಮನ ಭಕ್ತಾದಿಗಳಿಗೆ ಒಂದು ವಿನಂತಿಸಿಕೊಳ್ಳುತ್ತೇವೆ.
ಜೈ ಶ್ರೀರಾಮ್.